ಹಾಯ್ ಗೈಸ್, ನಮಸ್ಕಾರ ರೀ ಎಲ್ಲರಿಗೂ. Welcome back to our YouTube channel guys. Lakshmi Sutagatti vlogs ಎಲ್ರಿಗೂ welcome guys. ಏನಪ್ಪ ಮ್ಯಾಟ್ರ್ ಅಂತಂದ್ರೆ, ಇವತ್ತು ಮತ್ತು ಶೂಟಿಂಗ್ದಾಗ ಮೇಕಿಂಗ್ ವಿಡಿಯೋ ಮಾಡ್ಬೇಕಂತ ಅನ್ಕೊಂಡಿವ್ರಿ. ಕರೆ ಎಷ್ಟರ ಮಟ್ಟಿಗೆ ಮೇಕಿಂಗ್ ಮಾಡ್ತಾವೆ ನಂಗಂದ್ರೂ ಗೊತ್ತಿಲ್ಲ ರೀ. ಬರ್ರಿ, ಎಲ್ಲರೂ ಜಾಯ್ನ್ ಆಗ್ರಿ ಗೈಸ್. ಅಲ್ಲಿ ನೋಡ್ರಿ ಗೈಸ್, ಪಾಪ ಸುಸ್ತಾಗಿ ನೀರು ಕುಡಾಕತ್ತಾನ್ರಿ ನಮ್ಮ ವೆಂಕಟೇಶಪ್ಪ. ನೋಡ್ರಿ, ಕರೆ ಬರ್ತಾ ಒಂದು ಐದು ಆರನೇ ಟೇಕ್ ಅನ್ನಿಸ್ತೈತಿ, ಒಟ್ಟ ಮುಗಿಲಾಗೈತಿ ಶೂಟ್. ನಂಗೆ ಬೇಸರ ಆಗತೈತ್ರಿ ಕರೆ. ಬಿಸಿಲೈತಿ, ಪಾಪ ಹುಡುಗರೆಲ್ಲ ನಿಂತಾವು. ಸೀನ್ ಮುಗಿಬೇಕಲ್ರಿ, ವಿಡಿಯೋ ಆಗ್ಬೇಕಲ್ಲ. ವಿಡಿಯೋ ಜಲ್ದಿ ಮುಗಿಯಾಕತ್ತಿಲ್ಲ, ರೀಟೇಕ್ಗಳ ಜಾಸ್ತಿ ಆಗಾಕತ್ತವ್ರಿ ಗೈಸ್. ರೀಟೇಕ್ ಆದ್ರೆ ವಿಡಿಯೋ ಜಲ್ದಿ ಮುಗಿಯಂಗಿಲ್ಲ ಗೈಸ್. ಐಸ್ ನೋಡ್ರಿ ಗೈಸ್, ಅಷ್ಟು ಕ್ಲೀನ್ ಇಟ್ಕೋಬೇಕಂದ್ರೆ ಎಷ್ಟು ಗಲೀಜು. ಬ್ಲಾಕ್ ಇಲ್ರಿ ಗೈಸ್ ಅಷ್ಟೊಂದು. ತಡ್ರಿ ತೋರಿಸ್ತೀನಿ. ಎಲ್ಲ ಸೆಟ್ ಆಗುತ್ತೆ ಅಂತ ಸ್ವಚ್ಛ ವರ್ಷ ಇಲ್ರಿ ಅದು. ನಾ ಏನು ಮಾಡ್ಲಿ ಕರಿ, ನಾ ಏನು ಮಾಡ್ಲಿ ಕರಿ. ಗೈಸ್, ನಾವು ಶೂಟಿಂಗ್
ಫಾಲ್ತು ಮಾತಾಡತ್ತಾರ ನೋಡ್ರಿ. ಇವ್ ಚಟ್ ಶೆಲ ಆದ್ರೆ ಹೌದು. ದುಡ್ಡು ಹಾಳಾಗತ್ತೀರಿ.
ಬಿಸಿಲಿಗೆ ನಾನು ಕರ್ರಗೈತಿದ್ದೀನಿ ಗೈಸ್. ಹಾಂ, ಚಾಲು ಮಾಡ್ರಪ್ಪ.
ಈಗ ನಿಮ್ಮ ಬಾಟ್ಲಿ ಹಿಡಿ ಹಿಡಿ, ಕೈ ಚೀಲ ಹಿಡಿ.
ಗೈಸ್, ಮೈಕ್ ಇಲ್ಲ ಗೈಸ್. ನಾನು ಮಾತಾಡೋದು ನಿಮ್ಗೆ ಕೇಳಿಸಲ್ಲ ಗೈಸ್, ಆಯ್ತಾ? ನಂಗೆ ಗೊತ್ತು ಗೈಸ್. ಬಿಸ್ಲಾಗ ನಂಗೆ ಕರ್ರಗೈತಿ ಗೈಸ್.
ಟಾರಿಗೆ.
ಅದೇ ಮೈಕ್ ತಗೋಣ ಆಮೇಲೆ ಬಂದು.
ನೋಡ್ರಿ, ಶೂಟಿಂಗ್ ಇನ್ನೂ ಮುಗಿಯಾಕತ್ತಿಲ್ರಿ ಗೈಸ್. ನಮ್ದು ಬಿಸ್ಲಾಗ ನಿಂತ ಕುಂತ ಸಾಕಾಗಿ ಹೋಗೈತಿ. ಓ ಅನ್ನಾರ, ಬಿರೋ ಅನ್ನಾರ.
ನೋಡ್ರಿ.
ಆರಾಮದ್ರಿ?
ಆರಾಮಿಲ್ರಿ.
ಹೆಂಗೈತ್ರಿ ಬಿಸ್ಲ?
ಚಡ್ಡಿ ಹರಿಂಗ್ ಐತ್ರಿ.
ಹರಿತೇನ್ರಿ ಚಡ್ಡಿ?
ಹರ್ದತ್ರಿ, ಹೊಳ್ಳಿ ಬೆವ್ರು ಬಂದೈತಿ, ಹೊಳ್ಳಿ ಕೆಳಗೆ ಬಿದ್ದಾವ್ರಿ.
ಓ ಮೈ ಗಾಡ್.
ನೋಡ್ರಿ, ಇಲ್ಲೇ ಬರತ್ ನೋಡ್ರಿ.
ಕುದಿ ಕುದಿ ಆಗತೈತ್ರಿ ಸಿಕ್ಕಾಪಟ್ಟೆ ಗೈಸ್, ಸಿಕ್ಕಾಪಟ್ಟೆ ಕುದಿ ಕುದಿ ಆಗತೈತ್ರಿ ಗೈಸ್.
ಯಾ ಯಾ.
ಯಾ ಯಾ, ಏನು ಮಾಡತ್ತೀರಿ ಗೈಸ್? ಏನು ಮಾಡತ್ತೀರಿ ಗೈಸ್? ನಿಮ್ಮ ಗೈಸ್ಗೆ ಒಂದು ಮಾತು ಹೇಳ್ರಿ ಗೈಸ್. ನಿಮ್ಮ ಗೈಸ್ಗೆ ಒಂದು ಮಾತು ಹೇಳಿ ಗೈಸ್. ಊಟ ಮಾಡ್ರಿ.
ಕಾಣತ್ ನೋಡ್ರಿ.
ಅವಂದು ಚಡ್ಡಿ ಬ್ಯಾಡ್ ಬಿಡ್ರಿ, ಅವನು ಚಡ್ಡಿ ತೊಯಾತೈತ್ರಿ.
ಚಡ್ಡಿ ಹಾಕಿ ನಾನು.
ಮೂರ್ ಅದಾವ ಒಳಗೆ ಅವಂಗ, ಅದಕ್ಕೆ ಕುದಿ ಕುದಿ ಆಗತೈತ್ರಿ. ನಿನ್ನದು?
ಅರ್ಧ 12 ಆಗೈತೆ ಅಂತ ನೋಡ್ರಿ.
ಮತ್ತೆ 12 ಸಾಕ? 24 ಆಗಲ್ಲ ಅನ್ನೋದು.
ನಾಳೆಗೆ ಆಕೈತಿ 24, ಈಗ 12 ಆಗ್ಯಾವ.
ಹಾಂ, ಬಂದ್ರು ನೋಡ್ರಿ ಅವರು ನಮ್ಮ ಟೀಮ್ದವ್ರು. Okay guys, see you guys. Guys, ನೋಡ್ರಿ, ಒಂದು ಲುಂಗಿ ಹುಚ್ಚೈತೆ ನೋಡ್ರಿ ಗೈಸ್.
ನಾನು ಉಡಿಸ್ತೀನಿ. ಯಾರಿಗೆ ಬರ್ಲಿ, ದೊಡ್ಡ ಹೀರೋ.
ಗೈಸ್, ಲುಂಗಿ ಹುಚ್ಚೈತಿ ಗೈಸ್.
ಏ ಬಿಡು ನೀ.
ಅಪ್ಪಿ, ನಂಗ ಮದ್ವಿ ಆಗಿಲ್ಲ, ನಾ ಹೇಳೋದ್ ನಿಂಗೆ ಅರ್ಥ ಆಗತ್ತಿದ್ದಿಲ್ಲ.
ಹ್ಮ್.
ಗೈಸ್, ಇದು ನಮ್ಮ ಕಾಲೇಜ್ ಅಲ್ರಿ ಗೈಸ್, ನಾ ಲೆಕ್ಚರರ್ ಆಡ್ತೀನಿ ಸುಮ್ಮನೆ ನಾಟಕ.
ಸುಮ್ ಬಿಲ್ಡಪ್ ರೀ. ಏನ್ ಓದ್ತಾರ ಎಲ್ಲ ಸಾಲ್ ಮುಗಿಯತ್ರಿ. ನೋಡ್ರಿ ಹೆಂಗ್ ಹೋಗ್ತಾರ ನೋಡ್ರಿ, ಏನೋ ಭಯ ಅಲ್ಲ. ಬರ್ರಿ ತರ್ಸ್ರಿ. ಯಾರು ಸರ್? ಯಾರು?
ಸರ್ ಕೆಲಸ ಹೊರಗೆ ಕಳ್ಸ್ಯಾರ, ಸುಮ್ಮನೆ ಮರೆ.
ಯಾರು ಸರ್ ಯಾರು?
ಅದೇ ರೀ, ನಮ್ಮ ಸರ್ ಅದಾರಿ.
ಆಯ್ ಒದ್ರ ಒದ್ರ ಕೆಲ್ಸಾತ ಕೆಲ್ಸಾತ.
ಹೋಗ ಮಾಡಿ.
ಯಾಳ.
ಶೂಟಿಂಗ್ ಮಾಡೋದು ಸುಮ್ಮನೆ ಕಡೆ. ಬಾ, ಹೊಕ್ಕ ಬಿಡ ನನ್ನ ಮಗ, ಹೋಗ್ಲಿಕ್ಕೆ. ನೋಡೋಣ.
ಅಕ್ಕ.
ಗೈಸ್, ಫುಲ್ ಕುದಿ ಆಗಾಕತ್ತೈತ್ರಿ ಗೈಸ್.
ನಮಗೂ ಬ್ಯಾಲತ್ತದ ಗೈಸ್.
ಹಾ, AC ಹಾಕ್ರಿ ಪಟ್ಟಣ.
ಎಸಾಕ್ರಿ ಕರನ್ನತ್.
ಫುಲ್ ಇಡ್ತೀನಿ ರೀ ಗೈಸ್, ಯಾಕಂದ್ರೆ ಭಾಳ ಕುದಿ ಆಗತೈತ್ರಿ.
ಆಹಾ.
ಏ, AC full ಹಚ್ಚೈತಿ.
ಟನ್ ಟನ್ ಟನ್.
ಅಕ್ಕ, ಹೇಳ್ರಿ ಏನ್ರ ಒಂದ್ ಎರಡು ಮಾತು.
ಏನಿಲ್ಲ. ಚಾಲ್ವತಿ. ಗೈಸ್, ಹೊಸದಾಗಿ ಡ್ರೈವಿಂಗ್ ಕಲ್ತಾನ್ರಿ ಗೈಸ್ ಈಗ ರೀ. ಪರವಾಗಿಲ್ಲ, ಮನೆ ಕರ್ಕೊಂಡು ಹೋಗ್ತಾನ್ರಿ. ಹೊಡ್ದಾಡ್ರಿ.
ನಂಗೆ ತಿನ್ಕೊಂಡು.
ಅವ ಇದ್ನಲ್ಲ ಪಿನಬ ಸರ್, ಅವರು ಕಾಲೇಜ್ ಸರ್, ಇವರು ಹೈಸ್ಕೂಲ್ ಸರ್, ಹೆಡ್ ಮಾಸ್ಟರ್. ಇವರು ಕಲ್ಸ್ಯಾರ ನಾನು.
ಗೈಸ್, ಅಕ್ಕಾರ ಹೊಂಟಾರಿ ಗೈಸ್ ಹೊರಗೆ. ನಿಮ್ಮ ಅಕ್ಕಾರ ಯಾರ?
ತಂಗಿ.
ತಂಗ್ಯಾರ? No guys.
ನೀರು ಅದ ಕೊಡ್ರ ಬಿಡಿ.
ಏನು ನೀರು?
ತುಂಬ.
ಶಬಾಷ್. ನೀವು ಹುಡುಗಿ ಈಗ ಹುಡುಕ್ಯಾಡ್ಬೇಕಲ್ಲ ನೀವು. ಇಲ್ಲೇ ಬಾ, ಈಗ ಕತ್ಲಾಕತ್ತಿ ಆ ಕಡೆ ಮತ್ತ ಬಾ.
ಏ, ಇಲ್ಲಿ ಹೋಗಲಿಲ್ಲ, ಅಲ್ಲಿ ಬೇರೆ ಕಡೆ ಹೋಗಿ ಒಂದಲ್ಲ ಜಾಗ ತಂಪಿನ. ಇವತ್ತು ಊಟ ಇಲ್ಲ ಅಂತ.
ಊಟ ಇಲ್ಲ ಅಂತ ಗೈಸ್.
5 ಗಂಟೆ ತನಕ ಮಾಡಿ ಮುಗಿಸ್ಕೊಳ್ಳೋಣ.
ಓಕೆ ಗೈಸ್, ನಾವು ಊರಿಗೆ ಹೋಗ್ಬೇಕು ಗೈಸ್.
ನಡ.
ಏ ಬಿದ್ದು ಮರೆ. ಬಂದ್ ಮಾಡೀನಿ.
ನಾನು ಹಂಗ ಮಾಡ್ಯಾರ ಮತ್ತ.
ಮೈಕ್ ನೋಡು, ಬಂದಾಗೈತಿಲ್ಲ ಅಂಬರೀಷ್ ಒಂದ. ಅಂಬರೀಷ, ಒಂದ್ ಬಂದಾಗೈತಿರ ಎಲ್ಲ ಬಂದಾಗೈತಿ, ಬಂದಾಗೈತಿ. Hello, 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 hello.
ನೋಡಿ ಬೇಕಾರೆ ನೋಡ. ಸಿಸ್ಟಮ್ ಬಾರ್ದು ಹೆಂಗೆ?
ಸಿಸ್ಟಮ್ ಪಾಡ್ದಂಗೆ. ಏ, ಅಡ್ಡ ಬರ್ತೇನೆ.
ಅವಾಜ್ ಮಾಡ್ಬೇಡ, ಇದು. ಏ, ಒಗ್ದಿವಿ ಅವನ.
ಹಿಂಗೆ ಹಿಂಗೆ ಒಗದ್ ಬಿಡ್ತೇನೆ ನಿನ್ನ ಹೃದಯ ನಿನ್ನ.
ಬಿಡಪ್ಪ, ಸಾಕು ಬಿಡ. ನೋಡ್ರಿ, ಎಲ್ಲವ್ರು ಹಂಗೆ ಶೂಟಿಂಗ್ ಮುಗಿಸ್ಕೊಂಡು ಬರಾತಾರ.